ನಮಸ್ತೆ, ನಾನು ಜ್ಯೋತಿ. ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಗೆ ಹಿಂದೂ ಧರ್ಮದವರಿಗೆ ಹೊಸ ವರ್ಷ ಆರಂಭ ಆಗೋದು ಯುಗಾದಿ ಹಬ್ಬಕ್ಕೆ ಅಲ್ವಾ? ಆದರೂ ಕೂಡ ಎಲ್ಲ ಕಡೆ ಸಾಮಾನ್ಯವಾಗಿ ಆಚರಿಸುವಂತಹ ಒಂದು ದಿನ ಅಂತ ಹೇಳ್ಬೋದು. ಹಾಗೆ ಇವತ್ತು ಜನವರಿ 1 ಬೆಳಿಗ್ಗೆ ಎದ್ದು ಬೇಗನೆ ನಾನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು 4 ಗಂಟೆಗೆ ಇವತ್ತು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಶುರು ಮಾಡ್ಕೊಂಡಿದ್ದೀನಿ. ದೇವರಿಗೆ ಏನಾದರೂ ನೈವೇದ್ಯ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಶಿರಾ ಅಂತ ಹೇಳ್ತೀವಿ ನಾವು, ಅದನ್ನು ಮಾಡ್ತಾಯಿದ್ದೀನಿ. ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಹಾಲು ಬೇಕಿತ್ತು. ನಮ್ಮ ಮನೆದು ಹಾಲು ಕರಿಯೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಒಂದು 7 ಗಂಟೆ ಅಷ್ಟೊತ್ತಿಗೆ ಕರೀತಾನೆ ಪೃಥ್ವಿ. ಯಾಕಂದರೆ ಡೈರಿಗೆ ಹಾಕೋ ಟೈಮ್ಗಿಂತ ತುಂಬ ಮೊದಲೇ ನಾವು ಕರಿಯೋ ಹಾಗಿಲ್ಲ, ಹಾಗಾಗಿ 7 ಗಂಟೆ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಮೊದಲು ದೀಪ ಎಲ್ಲ ಹಚ್ಚಿ ಊದಿನ ಕಡ್ಡಿ ಎಲ್ಲ ಬೆಳಗಿ ಬಂದ್ಕೊಂಡಿದ್ದೀನಿ. ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಕ್ಲೀನಾಗಿರೋದ್ರಿಂದ ಮಡಿ ಮೇಲೆ ಅಡುಗೆ ಆಗುತ್ತೆ. ಬಟ್ ಚಿಕ್ಕ ಮಕ್ಕಳಿದ್ದಾಗ ಒಂದು ಸ್ವಲ್ಪ ನಮಗೆ ಅಂದರೆ ಈಗ ಅವನದು ಸ್ನಾನ ಆಗಿರಲ್ಲ, ಮುದ್ದು ಎದ್ಬಿಡ್ತಾನೆ ಬೆಳಿಗ್ಗೆನೆ, ಅದು ಏನೂ ಮಾಡೋಕ್ಕಾಗಲ್ಲ. ರಾಯರಿಗೆ ಮತ್ತು ನಮ್ಮಮ್ಮಂಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವ್ರ ಹತ್ರ ಕ್ಷಮೆ ಕೂಡ ಕೇಳ್ತೀನಿ. ಮೇಯ್ನಾಗಿ ನಮ್ಮ ಮನಸ್ಸಿನ ಭಕ್ತಿ ಮುಖ್ಯ, ಮತ್ತು ಆದಷ್ಟು ನಾವು ಶುದ್ಧವಾಗಿರೋಕ್ಕೆ ಪ್ರಯತ್ನ ಪಡ್ತೀವಿ ಅನ್ನೋದಂತೂ ದೇವ್ರಿಗೆ ಖಂಡಿತ ಅರ್ಥ ಆಗುತ್ತೆ. ಆನಂತರ ನಾನು ಇಲ್ಲಿ ರವೆ ಫ್ರೈ ಮಾಡ್ಕೊಳ್ತಾ ಮುದ್ದನ್ನ ಇಟ್ಕೊಳ್ತಾನು ಹಾಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ 8 ಗಂಟೆ ಆಗ್ತಾ ಬಂದೋಯ್ತು. ಟೈಮಂತೂ ಎಷ್ಟು ಬೇಗ ಕಳೆಯುತ್ತೆ ಏನೋ ಅಲ್ವಾ? ಹಾಗೆ ವರ್ಷ ಕೂಡ ನೋಡಿ ಎಷ್ಟು ಬೇಗ ಕಳೆದೋಯ್ತು. ಮೊನ್ನೆ ಮೊನ್ನೆ ನಾವು ಸೆಲೆಬ್ರೇಟ್ ಮಾಡ್ದ ಹಾಗೆ ಇದೆ ಕೇಕೆಲ್ಲ ಕಟ್ ಮಾಡಿದ್ವಿ ಅಂತ ಅನ್ನಿಸ್ತಾ ಇದೆ ಅಲ್ವಾ? ಹೌದು, ದಿನ ಎಷ್ಟು ಬೇಗ ಕಳೆದೋಗುತ್ತೆ ಅಂತ ಅಂದರೆ ಅಬ್ಬಾ, ಕಣ್ಮುಚ್ಚಿ ಹೊಡೆಯೋದ್ರೊಳಗೆ ಇನ್ನೊಂದು ವರ್ಷ ಬಂತು. ಹಾಗೆ ಬರ್ತಡೇ ಕೂಡ ಹಾಗೆ ನಮ್ಮ ಏನು ದಿನಗಳು ಕೂಡ ನೋಡಿ ಎಷ್ಟು ಬೇಗ ಕಳೆದು ಹೋಗ್ತಾನೆ ಇರ್ತವೆ ಅಂತ ಹೇಳಿ. ಆದರೆ ಎಲ್ಲೋ ನಾವು ಒಂದು ಸಲ ಹಿಂದೆ ತಿರುಗಿ ನೋಡಿದರೆ ಅಬ್ಬಾ, ಇಷ್ಟು ವರ್ಷ ನಾವು ಕಳೆದ್ಬಿಟ್ವಾ ಅಂತ ಅನಿಸುತ್ತೆ. ಯಾಕಂದರೆ ಮಾಡಬೇಕಾಗಿರೋದು ನಮ್ಮ ಕನಸುಗಳು ಇನ್ನೂ ಎಷ್ಟೋ ಬಾಕಿ ಇದೆ. ಆದರೆ ಆಯಸ್ಸಿನ ಒಂದೊಂದು ದಿನ ಕೂಡ ನಮ್ಮ ಜೀವನದಲ್ಲಿ ಕಡಿಮೆ ಆಗ್ತಾನೇ ಬರುತ್ತೆ. ಇವೆಲ್ಲ ರಿಯಲೈಸ್ ಆಗೋ ಟೈಮಿಗೆ ನಮ್ಮ ಕಾಲ ಕೂಡ ಮುಗಿತಾ ಬಂದ್ಬಿಡತ್ತೆ.
ಬದುಕು ತುಂಬಾ ಚಿಕ್ಕದು ಅಂತ ಎಷ್ಟೋ ಜನ ಹಿರಿಯರು ಹೇಳ್ತಾರೆ. ಆದರೆ ಅದು ನಮಗೆ ರಿಯಲೈಸ್ ಆಗೋದು ನಮ್ಮ ಬದುಕು ಮುಗ್ತಾ ಬಂದ ಹಾಗೆ. ನಮ್ಮ ಕಣ್ಣೆದುರಿಗಿದು ಎಷ್ಟೋ ಜನ ಈಗಾಗಲೇ ಕಣ್ಮರೆ ಆಗಿದ್ದಾರೆ. ಹಾಗೆ ನಮ್ಮ ಮುಂದೆ ಹುಟ್ಟಿದಂಥ ಮಕ್ಕಳೆಲ್ಲ ನಮ್ಮ ಎದೆ ಹತ್ರಕ್ಕೆ ಬೆಳೀತಾ ಇದ್ದಾರೆ. ಎಷ್ಟು ಬೇಗ ದಿನ ಕಳೆಯುತ್ತೆ ಅಂತ ಅಂದರೆ ಬದುಕು ಚಿಕ್ಕದೇ ಅಲ್ವಾ ಇದು. ರಾಯರಿಗೆ ನೈವೇದ್ಯ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ನೈವೇದ್ಯ ಮಾಡಿ ಮಂಗಳಾರತಿ ಒಂದು ಬಾಕಿ ಇಟ್ಕೊಂಡಿದ್ದೆ, ಇನ್ನು ಉಳಿದೆಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಹಾಗೆ ಅಷ್ಟೋತ್ರ ಮತ್ತು ಶ್ಲೋಕನ ಇವತ್ತು ನನಗೆ ಹೇಳೋಕ್ಕಾಗಿಲ್ಲ, ಅದೊಂದು ಕಡಿಮೆ ಆಯಿತು. ಸಂಜೆ ಟೈಮಲ್ಲಿ ದೀಪ ಹಚ್ತೀನಲ್ವ, ಆ ಸಮಯಕ್ಕೆ ಹೇಳ್ಕೋತೀನಿ. ಅದು ಪ್ರತಿದಿನ ಅದು ಹೇಳಲಿಲ್ಲ ಅಂತಂದರೆ ಮನಸ್ಸಿಗೆ ಏನೋ ಒಂದು ಅಸಮಾಧಾನ ನನಗೆ. ಅದು ಹೇಳಿದಾಗಲೇ ನನಗೆ ಸಮಾಧಾನ ಆಗೋದು.
ಯಥಾನು ಶಕ್ತಿ ನನ್ನ ಕೈಲಿ ಏನಾಗುತ್ತೋ ಆ ಸೇವೆಯನ್ನು ದೇವರಿಗೆ ಮಾಡ್ತೀನಿ. ಹಾಗೆ ಮಕ್ಕಳಿಗೆ ಕೂಡ, ಅಂದರೆ ಶಾಲೆ ಮಕ್ಕಳಿಗೆಲ್ಲ ನನಗೆ ಇವತ್ತು ಪ್ರಸಾದ ಕೊಡಬೇಕು ಅಂತ ಅನಿಸಿತ್ತು. ಸೊ ಹಾಗಾಗಿ ನೈವೇದ್ಯಕ್ಕೂ ಕೂಡ ಸ್ವಲ್ಪ ಜಾಸ್ತಿಯೇ ಪ್ರಸಾದನ ಮಾಡಿದ್ದೀನಿ. ಕೇಸರಿ ಬಾತು ಮಾಡಿರೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ, ಪ್ರಸಾದ ರೂಪದಲ್ಲಿ ಕೊಡೋಣ ಅಂತ ಹೇಳಿ. ಅಷ್ಟೇ ಅಲ್ಲ, ಸ್ಕೂಲಲ್ಲಿ ಕೂಡ ಇವತ್ತು ಕೇಕೆಲ್ಲ ಕಟ್ ಮಾಡ್ತಾ ಇದ್ದಾರೆ. ನಿನ್ನೆನೇ ಬರೋಕ್ಕೆ ಹೇಳಿದರು ನನಗೆ. ಸೊ ಅಲ್ಲಿಗೆ ಕೂಡ ಹೋಗಬೇಕು ಇವಾಗ. ಪೃಥ್ವಿಗೆಲ್ಲ ತಿಂಡಿ ಮಾಡಿಕೊಟ್ಟು ಅವನ ಸ್ಕೂಲಲ್ಲಿ ಕೂಡ ಇವತ್ತು ಕಲರ್ ಡ್ರೆಸ್ ಹಾಕ್ಕೊಂಡು ಬರೋಕೆ ಹೇಳಿದ್ರಂತೆ. ನಿನ್ನೆನೇ ಅಮ್ಮ ಇಸ್ತ್ರಿ ಮಾಡಿಡು ಅಂತ ಹೇಳಿ ಹೋಗಿದ್ದ. ಇಸ್ತ್ರಿ ಎಲ್ಲ ಅವನಿಗೂ ಕೂಡ ಮಾಡಿಟ್ಟಿದ್ದೆ. ಹಾಗೆ ರೆಡಿ ಆಗ್ತಾ ಇದ್ದಾನೆ, ಸ್ನಾನಕ್ಕೆ ಹೋಗಿದ್ದಾನೆ. ಇವಾಗ ನನ್ನ ಪೂಜೆ ಕೂಡ ಆಗ್ತಾ ಇದೆ. ರಾಮ್ ಕೂಡ ಸ್ನಾನ ಮಾಡಿಸ್ಬೇಕು ಅವನಿಗೆ, ಮುಖವನ್ನು ತೊಳ್ಸ್ಕೊಂಡು ಬಂದಿದ್ದೀನಿ. ಸ್ನಾನ ಮಾಡಿಸೋಕ್ಕೆ ಸ್ವಲ್ಪ ಲೇಟ್ ಮಾಡ್ತೀನಿ, ಸ್ಕೂಲಿಗೆ ಹೋಗೋ ಟೈಮಲ್ಲಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲ ಅಂತಂದರೆ ಅವನು ಪೂರ್ತಿ ಆ ಕಡೆ ಈ ಕಡೆ ಸೈಕಲ್ ಓಡಾಡಿಸೇ ಮಣ್ಣು ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ನಂತರ ನಾನು ಅವನಿಗೆ ಸ್ನಾನ ಮಾಡಿಸ್ಕೊಂಡು ಸ್ಕೂಲಿಗೆ ಹೋಗೋ ಟೈಮಿಗೆ ರೆಡಿ ಮಾಡಿಬಿಡ್ತೀನಿ. ಪೃಥ್ವಿ ಕೂಡ ಸ್ನಾನ ಮಾಡ್ಕೊಂಡು ಬಂದ. ರಾಯರ್ದು ಗಂಧ ಹಚ್ಕೋತಾ ಇದ್ದಾನೆ. ಅಂದರೆ ನಾನು ರಾಯರ ಫೋಟೋಗೆ ಹಚ್ಚಿಟ್ಟಿರೋದು ಗಂಧನ ಎತ್ತಿಟ್ಕೋತೀನಿ ಒಂದು ಪೇಪರಲ್ಲಿ, ಹಾಗೆ ಅದನ್ನು ಎತ್ತಿಟ್ಬಿಟ್ಟು ಒಂದು ಬಾಕ್ಸ್ ಒಳಗೆ ಹಾಕಿ ಎತ್ತಿಡ್ತೀನಿ. ಅದನ್ನು ಪ್ರತಿದಿನ ಹಚ್ಕೋತೀನಿ, ನಾನು ಕೂಡ ಹಚ್ಕೋತೀನಿ, ಪೃಥ್ವಿ ಮತ್ತು ಎಲ್ರಿಗೂ ಕೂಡ ಹಚ್ಕೊಳ್ಳೋಕೆ ಹೇಳ್ತೀನಿ. ಅಮ್ಮನ ಭಂಡಾರ ಮತ್ತು ರಾಯರ ಗಂಧ ನಮಗೆ ಒಂದಿನ ಹಚ್ಕೊಳ್ಳಿಲ್ಲ ಅಂತಂದರೆ ಏನೋ ಒಂಥರ ಬೇಜಾರು. ಅಂದರೆ ಅದು ನಮಗೆ ಒಂದು ರಕ್ಷೆ, ನಾವು ನಂಬಿರೋ ದೇವ್ರದ್ದು ಭಂಡಾರ ಮತ್ತು ನನಗೆ ರಾಯರ ಗಂಧ, ಅದು ಎರಡು ಇದ್ರೇ ನನಗೇನೋ ಒಂದು ಸಮಾಧಾನ. ಇವತ್ತು ಬೆಳಿಗ್ಗೆ ತಿಂಡಿಗೆ ದೋಸೆ ಮಾಡಿದ್ದೀನಿ. ಹಾಗೆ ನಿನ್ನೆ ನೈಟ್ ನಾನು ಮೊಳಕೆ ಕಟ್ಟಿದ್ದು ಹೆಸರು ಕಾಳಿನ ಸಾಂಬಾರು ಮಾಡಿಟ್ಟಿದ್ದೆ, ಬೆಳಿಗ್ಗೆಗೂ ಆಯಿತು ಅಂತ ಹೇಳಿ. ಹಾಗೆ ನಿನ್ನೆ 31 ಅಲ್ವಾ, ಹಾಗಾಗಿ ಕೇಕ್ ಮಾಡೋಣ ಅಂತ ಅನ್ನಿಸ್ತು. ಮೊದಲನೇ ಸಲ ನಾನು ಕೇಕ್ ಮಾಡ್ತಾ ಇರೋದು, ಸ್ವಲ್ಪ ಭಯ ಇತ್ತು ಎಲ್ಲಿ ಮತ್ತೆ ಹಾಳಾಗುತ್ತೇನೋ ಅಂತ ಹೇಳಿ. ಗೋಧಿ ಹಿಟ್ಟಿಂದ ಮಾಡಿದೆ. ಒಂದು ಯೂಟ್ಯೂಬ್ ವಿಡಿಯೋ ನೋಡ್ತಾ ಇದ್ದೆ, ಹಾಗೆ ಅದು ಪರವಾಗಿಲ್ಲ ಮಾಡೋಣ ಅಂತ ಅನ್ನಿಸ್ತು. ಸರಿ ಬರ್ಬೋದಾ ಇಲ್ವಾ ಅಂತ ಡೌಟಲ್ಲೇ ಮಾಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂತು. ಕುಕ್ಕರಲ್ಲಿ ನಾನು ಮಾಡಿರೋದು. ವೇಣುಗೆ ಸ್ವಲ್ಪ ವೆನಿಲಾ ಎಸೆನ್ಸು ಮತ್ತು ಕೆಲವೊಂದಿಷ್ಟು ಐಟಮ್ಸ್ ಹೇಳಿದ್ದೆ, but vanilla essence butter paper ತಂದುಕೊಟ್ಟಿದ್ದ, ಮತ್ತು ಚಾಕ್ಲೇಟು ಇವೆಲ್ಲ ಯಾವುದು ತಂದುಕೊಟ್ಟಿರಲಿಲ್ಲ. ಕ್ರೀಮ್ ಎಲ್ಲ ತುಪ್ಪದಲ್ಲೇ ಮಾಡಿರೋದು ನಾನು. ಪ್ಯೂರ್ ಹೋಮ್ ಮೇಡ್ ಕೇಕ್ ಇದು. ಯಾವುದೇ ರೀತಿದು ಕೆಮಿಕಲ್ ಅಂತ ನನಗೆ ಏನು ಅಡುಗೆ ಸೋಡಾ ಒಂದು ಹಾಕಿದ್ದೀನಿ, ಬೇಕಿಂಗ್ ಪೌಡ್ರ್ ಹಾಕಿಲ್ಲ. ಸೋಡಾ ಒಂದು ಯೂಸ್ ಮಾಡಿರೋದು, ಅದೊಂದು ಬಿಟ್ಟರೆ ಬೇರೆ ಉಳಿದಂಥದ್ದು ಏನೂ ಅಷ್ಟೊಂದು ಇದಿಲ್ಲ ಅನಿಸುತ್ತೆ. ಸಕ್ಕರೆ ಯೂಸ್ ಮಾಡಿದ್ದೀನಿ, ತುಪ್ಪ ಯೂಸ್ ಮಾಡಿದ್ದೀನಿ, ಗೋಧಿ ಹಿಟ್ಟು, ಎಣ್ಣೆ ಮತ್ತು ತುಪ್ಪ ಇಷ್ಟು ಹಾಕಿರೋದು. ಇದಕ್ಕೆ ಮೊಟ್ಟೆ ಹಾಕಿಲ್ಲ. ಒಂದು ಖುಷಿ ಅಂತಂದರೆ Eggless ಕೇಕ್. ನಾನು ಆ್ಯಕ್ಚುಲಿ ನಾನ್ ವೆಜ್ ತಿನ್ನೋಲ್ಲ ಅಲ್ವಾ, ಸೊ ಹಾಗಾಗಿ ನನಗೆ ಸ್ವಲ್ಪ ನಿನ್ನೆ ತೃಪ್ತಿ ಅಂತ ಅನ್ನಿಸ್ತು ಕೇಕ್ ಮಾಡಿದಾಗಲೂ. ಬೆಳಿಗ್ಗೆ ಧರ್ಮಣ್ಣಗೆ ಕೇಕ್ ಕೊಟ್ಟಿದ್ದೆ, ರಿವ್ಯೂ ಅವನ ಬಾಯಲ್ಲೇ ಕೇಳಿ.
ಸೂಪರ್ ಇತ್ತಾ? ಸ್ಮೂತ್ ಬಂದೈತಾ?
ಹಿಂಗೆ ಇರ್ಬೇಕು, ಅವು ಕೈ ಕೈಗೆ ಅಂಟವು.
ಅಲ್ಲ, ಅಂದ್ರೆ ಬರೀ ಕ್ರೀಮ್ ಜಾಸ್ತಿ ಇರ್ತಿತ್ತು. ನಂಗೆ ವೇಣು ಎಲ್ಲಿ ಗಟ್ಟಿ ಆಯ್ತೇನೋ ಅಂತ ಅನ್ಕೊಂಡಿದ್ದ, ಕಡೆ ನೋಡ್ದ ಕಟ್ ಮಾಡ್ಬೇಕಾರೆ ಏ ಸಾಫ್ಟ್ ಬಂದದ ಅಂತಿದ್ದ.
ಗಟ್ಟಿ ಇಲ್ಲ.
ಕೇಳಿದ್ರಲ್ವಾ ಧರ್ಮಣ್ಣ ಕೇಕ್ ತಿಂದು ಏನು ಹೇಳಿದ್ರು ಅಂತ ಹೇಳಿ. ಹೌದು, ಸಾಫ್ಟಾಗಿ ಬಂದಿತ್ತು, ಚೆನ್ನಾಗಿತ್ತು ಅಂತ ವೇಣು ಕೂಡ ಹೇಳಿದರು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟರು, ತುಂಬ ಖುಷಿಯಾಯಿತು. ಇವತ್ತು ಬೆಳಿಗ್ಗೆ ರಾಮ್ಗೆ ಮತ್ತು ಅವರಪ್ಪಂಗೆ ಸ್ವಲ್ಪ ಜಗಳ. ಏನು ಜಗಳ ಅಂತೀರಾ? ಆ್ಯಕ್ಚುಲಿ ನಾವು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಉಳಿತಾಯ ಮಾಡೋ ಲೆಕ್ಕದಲ್ಲಿ ಸ್ವಲ್ಪ ಸ್ವಲ್ಪ ಹಣನ ಕೂಡಿಡ್ತೀವಿ. ಮಕ್ಕಳ ವಿಚಾರ ಅನ್ನೋಕ್ಕಿಂತ ನಮಗೆ ಒಂದು ಆಪತ್ಕಾಲದಲ್ಲಿ ಆಗುತ್ತೆ ಅಂತ ಹೇಳಿ ಇದು ಅಂದರೆ ರಾಮನ್ಗೆ ಒಂದು ಸಪ್ರೇಟಾಗಿ, ಪೃಥ್ವಿಗೆ ಸಪ್ರೇಟಾಗಿ ಒಂದು ಡಬ್ಬ ತಂದು ಕೊಟ್ಟಿದ್ದೀವಿ. ಕೈಲೇನಾದರೂ ಆದಾಗ ಮಕ್ಕಳಿಗೆ ಕೊಡ್ತೀವಿ, ಅದನ್ನು ಅವರು ಜೋಪಾನವಾಗಿ ಎತ್ತಿಟ್ಕೊಳ್ತಾರೆ. ಇವತ್ತು ಆ್ಯಕ್ಚುಲಿ ನಮಗೆ ಸಂಘ ಕಟ್ಟೋಕೆಲ್ಲ ಸ್ವಲ್ಪ ದುಡ್ಡಿಂದು ಸಮಸ್ಯೆ ಇತ್ತು. ಸೊ ಹಾಗಾಗಿ ವೇಣು ಬೆಳಿಗ್ಗೆ ರಾಮನ ಕರ್ಡಿಗೆಯಿಂದ ಎತ್ತಿಟ್ಕೋತಾ ಇದ್ದರು. ಅದಕ್ಕೆ ಇವತ್ತು ರಾಮನಿಗೆ ಅಪ್ಪನ ಮೇಲೆ ಫುಲ್ ಕೋಪ. ಇಲ್ಲ ಪಾಪ ನನ್ನ ದುಡ್ಡು ಅದು, ನನ್ನ ದುಡ್ಡು ಅಂತ ಇದ್ದ. ಆ ನಂತರ ಅವರು ಇಲ್ಲ ಮಗ ನಿನಗೆ ವಾಪಸ್ ಕೊಡ್ತೀನಿ ಅದು ಅಂತ ಹೇಳಿ ಎತ್ಕೊಂಡು ಹೋದರು. ನೋಡಿ ಮಕ್ಕಳ ಬುದ್ಧಿ ಹೇಗಿರುತ್ತೆ ಅಂತ ಹೇಳಿ, ನಂದು ಅನ್ನುವಂಥದ್ದು ಎಷ್ಟು ಬೇಗ ಬಂದ್ಬಿಡುತ್ತೆ ಅಲ್ವಾ. ಇವೆಲ್ಲ ಭಗವದ್ಗೀತೆ ನಾವು ಕೇಳಬೇಕು. ಆ್ಯಕ್ಚುಲಿ ನಾನು ಪ್ರತಿದಿನ ಇವಾಗ ಭಗವದ್ಗೀತೆನ ಕೇಳ್ತಾ ಇದ್ದೀನಿ. ಇದರಿಂದ ಎಷ್ಟೋ ನಾವು ಪಾಠ ಕಲಿಬೋದು. ಅದ್ರ ಬಗ್ಗೆ ಇನ್ನು ಮುಂದಿನ ವೀಡಿಯೋದಲ್ಲಿ ನೋಡೋಣ, ಮಾತಾಡೋಣ. ಹಾಗೆ ಸ್ಕೂಲಿಗೆ ಬಂದೆ, ಎಲ್ಲ ಕೆಲಸ ಮುಗಿಸ್ಕೊಂಡು ರಾಮನ್ನು ಕರ್ಕೊಂಡು ಕೇಕ್ ಎಲ್ಲ ಕಟ್ ಮಾಡ್ತಾಯಿದ್ರು ಟೀಚರ್ಸು ಮತ್ತು ಮಕ್ಕಳೆಲ್ಲ. ಅಯ್ಯೋ ಮಕ್ಕಳಂತೂ ತುಂಬ ಖುಷಿ ಅಂದರೆ ತುಂಬ ಖುಷಿಯಾಗಿದ್ದರು. ಮಕ್ಕಳ ಜೊತೆ ಟೀಚರ್ಸ್ ಜೊತೆ ನಾನು ಕೂಡ ಎಂಜಾಯ್ ಮಾಡಿದೆ. ಮಕ್ಕಳಿಗೆ ಇದೆಲ್ಲ ಫೋಟೋ ಎಲ್ಲ ತೆಗೆದ್ವಿ, ಹಾಗೆ ಟೀಚರ್ಸು ನಾವೆಲ್ಲ ಫೋಟೋಗಳನ್ನೆಲ್ಲ ತೊಗೊಂಡ್ವಿ ಒಂದು ಮೆಮೊರಿಗೆ ಅಂತ ಹೇಳಿ. ಆ್ಯಕ್ಚುಲಿ ಟೀಚರ್ಸ್ ಎಲ್ಲ ಮಾಡಿರೋದು ಇದೆಲ್ಲ ಮಕ್ಕಳ ಖುಷಿಗೋಸ್ಕರನೇ, ಅವ್ರ ಮುಖದಲ್ಲಿ ಒಂದು ಖುಷಿ ತರೋಕ್ಕೆ ಮಾಡಿರೋದು. ಹಾಗೆ ಅಲ್ಲಿ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ವಾಪಸ್ಸಾದೆ. ರಾಮನಲ್ಲೇ ಸ್ಕೂಲಲ್ಲಿ ಬಿಟ್ಟು ಬಂದಿದ್ದೀನಿ. ಇವಾಗ ಮುಂದಿನ ಕೆಲಸನ ಮಾಡ್ಕೋಬೇಕು. ಮತ್ತೊಮ್ಮೆ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಹೀಗಿತ್ತು. ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.